Chitraduga ಜಿಲ್ಲೆಯ Challakere ನಗರದಲ್ಲಿ ಪ್ರತಿನಿತ್ಯ ಮೊಣಕಾಲ್ಮೂರು ಟು ಮಂಗಳೂರು Challakere ಯಿಂದ ಹೊರಡುವ ಕರ್ನಾಟಕ ಸಾರಿಗೆ ಸಂಸ್ಥೆಯ ರಾಜಹಂಸ Bus ಸಂಖ್ಯೆಯ ನಂಬರ್ K 57 F 4289 bus ಪ್ರತಿನಿತ್ಯ Challakere ಯಿಂದ ಸಂಜೆ 4:30ಕ್ಕೆ ಸ್ಟ್ಯಾಂಡ್ ಬಿಟ್ಟು ತಾಲೂಕಿನ ಕಡೆಗೆ ಹೊರಟಾಗ ಆ ಬಸ್ಸಿನಲ್ಲಿ 12 ವರ್ಷದ ಮಹಿಳೆ ಕೂಡ ಪ್ರಯಾಣ ಬಳಸ್ತಾರೆ. ತಳಕು ಗ್ರಾಮಕ್ಕೆ ಟಿಕೆಟ್ ತಗೊಂಡ ನಿರ್ವಾಹಕ ತಳಕ್ ಹತ್ರ ನಿಲ್ಲಿಸಿ ಎಂದಾಗ ಮಹಿಳೆಗೆ ನಿರ್ವಾಹಕ ಸಿಟ್ಟಿನಿಂದ ತಳಕ್ ಹತ್ತಿರ ನಾವು ನಿಲ್ಲಿಸೋದಿಲ್ಲ, ಮುಂದೆ ಗರಣಿ ಕ್ರಾಸ್ ಬಳಿ ನಿಲ್ಲಿಸ್ತೇವೆಂದು ಸಿಟ್ಟಿನಿಂದ ಹೇಳಿದ್ದಾನೆ. ಟಿಕೆಟ್ ಮಾತ್ರ ತಳಕುಗೆ ತಗೋತೀರಾ, ಮುಂದೆ ಏಕೆ ನಿಲ್ಲಿಸ್ತೀರಾ ಅಂತ ಕೇಳಿದಾಗ ಅವತ್ತು ತಾಲೂಕು ಗೇಟ್ ಹತ್ರ ನಿಲ್ಲಿಸಿ ಹೋಗಿದ್ದಾನೆ. ಇದು ಪದೇ ಪದೇ ಈ ಸಮಸ್ಯೆ ಪ್ರತಿದಿನ ಇದೇ ರೀತಿ ಮುಂದುವರಿತಾ ಇದೆ. ಈ ವಿಷಯವನ್ನು ಚಾಲಕನ ಜೊತೆ ಚರ್ಚೆ ಮಾಡಿದ ತಳಕು ಗ್ರಾಮದ ಜಗದೀಶ್ ಅವರು ಪ್ರಶ್ನೆ ಕೇಳಿದಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಜಗದೀಶ್ ಅವರು Chitraduga ದ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಚಾಲಕನ ವಿರುದ್ಧ ದೂರನ್ನು ಸಲ್ಲಿಸ್ತಾರೆ. 3 ದಿನಗಳ ನಂತರ ಜಗದೀಶ್ ಅವರಿಗೆ ಆ Bus ನಿರ್ವಾಹಕ Challakere ಪೊಲೀಸ್ ಸ್ಟೇಷನ್ಗೆ ಕರೆಸಿ ಮತ್ತೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಕಳಿಸ್ತಾರೆ. ಇದನ್ನರಿತ ಜಗ್ಗೇಶ್ ಅವರು ಮತ್ತೆ Chitraduga ದ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾರೆ. K 57 F 4289 ಬಸ್ನಲ್ಲಿ ನಿರ್ವಹಿಸುತ್ತಿರುವ ನಿರ್ವಾಹಕ ನನಗೆ ಧಮಕಿ ಹಾಕಿದ್ದಾರೆ, ಮುಂದೆ ಒಂದಿನ ನನಗೆ ತೊಂದರೆ ಆದರೆ ಇವರೇ ಕಾರಣ ಅಂತ ಪತ್ರವನ್ನು ಬರೆಯುತ್ತಾರೆ. ಈ ವಿಷಯವನ್ನು ಕರ್ನಾಟಕ ಯುವ ರಕ್ಷಣಾ ವೇದಿಕೆ Chitraduga ಘಟಕ ಹಾಗೂ ತಾಲೂಕು ಘಟಕ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಪದಾಧಿಕಾರಿಗಳ ಈ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾರೆ. ಇದನ್ನು ಚರ್ಚೆ ಮಾಡಿದ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ Chitraduga ಜಿಲ್ಲಾಧ್ಯಕ್ಷರಾದ ಮಾರುತಿ ಅವರು ನೇತೃತ್ವದೊಂದಿಗೆ ಇನ್ನೂ ಹಲವು ಅಧ್ಯಕ್ಷರು ಉಪಾಧ್ಯಕ್ಷರು ಜೊತೆಗೆ Chitraduga ಜಿಲ್ಲೆಯ ವಿಭಾಗದ ವಿಭಾಗೀಯ ನಿರ್ವಹಣಾ ಭೇಟಿ ಕೊಟ್ಟು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಹೋಗಿ ಅಧಿಕಾರಿಗಳ ಜೊತೆ ಮಾತನಾಡಿ ಈ ಸಮಸ್ಯೆಯನ್ನು ಮರುಕಳಿಸದಂತೆ ಅಧಿಕಾರಿಗಳಿಗೆ ನಡೆದಿದ್ದ ವಿಷಯವೆಲ್ಲ ತಿಳಿಸ್ತಾರೆ. ಕೂಡಲೇ ಆ ನಿರ್ವಾಹಕ ಕರೆಸಿದಾಗ ಬಂದು ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಸದಸ್ಯರ ಮುಂದೆ ಇನ್ನು ಮುಂದೆ ನಿಂತು ಈ ರೀತಿ ನಾನು ವರ್ತನೆ ಮಾಡುವುದಿಲ್ಲ, ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನು ಒದಗಿಸಿಕೊಡ್ತೇನೆ, ಇನ್ನು ಮುಂದೆ ತಾಲೂಕ್ ಗ್ರಾಮಕ್ಕೆ ಸ್ಟಾಪ್ ಕೊಡ್ತೇನೆ ಎಂದು ನಿರ್ವಾಹಕ ತಿಳಿಸ್ತಾನೆ. ಅದೇ ವಿಭಾಗದ ನಿರ್ವಹಣಾಧಿಕಾರಿ ಕೂಡ ಇನ್ನು ಮುಂದೆ ಈ ಸಮಸ್ಯೆ ನೋಡಿಕೊಳ್ತೇವೆ ಎಂದು ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆಗೆ ತಿಳಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಮಾರುತಿ, ತಾಲೂಕು ನಗರ ಉಪಾಧ್ಯಕ್ಷರಾದ ಜಯಣ್ಣ ಶ್ರೀನಿವಾಸ್, ತಳಕು ಹೋಬಳಿ ಘಟಕದ ಅಧ್ಯಕ್ಷರಾದ ಶಿವಕುಮಾರ್ ಬಂಜಿಗೆರೆ, ಹೋಬಳಿ ಕಾರ್ಯದರ್ಶಿಯಾದ ಅನಿಲ್ ಜಗದೀಶ್, ಹೋಬಳಿ ಕಾರ್ಯಾಧ್ಯಕ್ಷರಾದ ವಿಜಯಕುಮಾರ್, ಆಟೋ ಘಟಕದ ಅಧ್ಯಕ್ಷ ತಿಪ್ಪೇಸ್ವಾಮಿ ಭಾಗವಹಿಸಿದರು. ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.
ಯಾರು ದೂರುದಾರ ಇರ್ತಾರೆ ಅವ್ರು ಬಂದ್ರೆ ಓಕೆ, ನೀವು ಇರಲಿ ಅಂದ್ರೆ ಇರಲಿ, ನನಗೇನು ತೊಂದರೆ ಇಲ್ಲ.
ಇವಾಗ ವಿಚಾರಣೆ ನಡೆಸ್ತಕ್ಕಂಥ ಪ್ರಾಧಿಕಾರದ ಅಭಾವ ಆಗಿರೋದ್ರಿಂದ ತಮ್ಮ ಅನುಮತಿ ನಾನೇ. ಸೊ ನನ್ನ ಜೊತೆಗೆ ನಾನು ಈಗ ಅಧ್ಯಕ್ಷ ಇರುತ್ತೆ, ನಮ್ಮ ಬಳಗ, ನಮ್ಮ ಸೇನೆ ನಮ್ಮ ಜೊತೆ ಇರುತ್ತೆ. ಸೊ ಹಾಗಾಗಿ ನೀವು ಪರ್ಮಿಷನ್ ಕೊಟ್ಟರೆ ಅವ್ರು ನಮ್ಮ ಜೊತೆಗೆ ಇರ್ತಾರೆ. ಸೊ ಇವತ್ತು ವಿಚಾರಣೆ ಹಂಗಲ್ಲ,
ನೋಡಿ, ಎನ್ಕ್ವೈರಿ ಇದೆ ಅಂತಂದ್ರೆ ದೂರುದಾರ ಮತ್ತು ಅರ್ಜಿದಾರ ಇಬ್ಬರೇ ಇರಬೇಕು.
ಅದಕ್ಕೆ ನಾವು ನಿಮ್ಮನ್ನ ಅನುಮತಿ ಕೇಳ್ತಾ ಇದ್ದೀವಿ.
ಬೇಡ ಅಂದ್ರೆ ನೀವೇನು ತಿಳಿತೀರೇನಂತ ನಾನು ಹಂಗೆ ತಟಸ್ಥ ಇರ್ತೇನೆ.
ಆ ಥರ ಇರುತ್ತೆ. ಸೊ ನಾವು ನಿಮ್ಮ ಅನುಮತಿ ಮೇಲೆ ನಾವು ನಿಮ್ಮ ಅನುಮತಿನ ಕೋರ್ತಾ ಇದ್ದೀವಿ. ನಾವು ನಿಮಗೆ ಅವ್ರು ನಮಗೆ ಬೇಕೇ ಬೇಕು ಅಂತ ನಾನು ಕೇಳ್ತಾ ಇಲ್ಲ.
ಎನ್ಕ್ವೈರಿನಲ್ಲಿ ಯಾರು ದೂರುದಾರ ಇರ್ತಾರೆ ಅವ್ರು ಬಂದ್ರೆ ಓಕೆ, ನೀವು ಇರಲಿ ಅಂದ್ರೆ ಇರಲಿ, ನನಗೇನು ತೊಂದರೆ ಇಲ್ಲ.
ಇವಾಗ ವಿಚಾರಣೆ ನಡೆಸ್ತಕ್ಕಂಥ ಪ್ರಾಧಿಕಾರದ ಅಭಾವ ಆಗಿರೋದ್ರಿಂದ ತಮ್ಮ ಅನುಮತಿ ನಾನೇ. ಸೊ ನನ್ನ ಜೊತೆಗೆ ನಾನು ಈಗ ಅಧ್ಯಕ್ಷ ಇರುತ್ತೆ, ನಮ್ಮ ಬಳಗ, ನಮ್ಮ ಸೇನೆ ನಮ್ಮ ಜೊತೆ ಇರುತ್ತೆ. ಸೊ ಹಾಗಾಗಿ ನೀವು ಪರ್ಮಿಷನ್ ಕೊಟ್ಟರೆ ಅವ್ರು ನಮ್ಮ ಜೊತೆಗೆ ಇರ್ತಾರೆ. ಸೊ ಇವತ್ತು ವಿಚಾರಣೆ ಹಂಗಲ್ಲ,
ನೋಡಿ, ಎನ್ಕ್ವೈರಿ ಇದೆ ಅಂತಂದ್ರೆ ದೂರುದಾರ ಮತ್ತು ಅರ್ಜಿದಾರ ಇಬ್ಬರೇ ಇರಬೇಕು.
ಅದಕ್ಕೆ ನಾವು ನಿಮ್ಮನ್ನ ಅನುಮತಿ ಕೇಳ್ತಾ ಇದ್ದೀವಿ.
ಬೇಡ ಅಂದ್ರೆ ನೀವೇನು ತಿಳಿತೀರೇನಂತ ನಾನು ಹಂಗೆ ತಟಸ್ಥ ಇರ್ತೇನೆ.
ಆ ಥರ ಇರುತ್ತೆ. ಸೊ ನಾವು ನಿಮ್ಮ ಅನುಮತಿ ಮೇಲೆ ನಾವು ನಿಮ್ಮ ಅನುಮತಿನ ಕೋರ್ತಾ ಇದ್ದೀವಿ. ನಾವು ನಿಮಗೆ ಅವ್ರು ನಮಗೆ ಬೇಕೇ ಬೇಕು ಅಂತ ನಾನು ಕೇಳ್ತಾ ಇಲ್ಲ.
ಇಲ್ಲ, ನೀವು ಕುತ್ಕೋಬೇಕು. ಇಲ್ಲ, ನೀವು ಕುತ್ಕೋಬೇಕು.